ಹಾಯ್ ಫ್ರೆಂಡ್ಸ್, ಬನ್ನಿ ಇಡ್ಲಿ ಮಾಡೋಣ ಇವತ್ತು. ಫಸ್ಟು ನೀರು ಹಾಕ್ಕೊಂಡು ನಂತರ ಸ್ವಲ್ಪ ಹೊತ್ತು ಕಾಯಿಸ್ಕೊಳ್ಳೋಣ. ನಂತರ ಇಡ್ಲಿ ಹಿಟ್ಟನ್ನ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳೋಣ. ನಮ್ಮದು ಪುಟಾಣಿ ಪ್ಲೇಟ್ ಇದೆ. ಹಾಕೊಂಡ್ಮೇಲೆ ಬಿಸಿಯಾಗಿರೋ ಇಡ್ಲಿ ಕುಕ್ಕರ್ ಒಳಗಡೆ, ಪುಟಾಣಿ ಇಡ್ಲಿ ಕುಕ್ಕರ್ ಒಳಗಡೆ ಇಡ್ಲಿ ಪ್ಲೇಟ್ನ, ಇಡ್ಲಿ ಹಿಟ್ಟು ಹಾಕ್ಕೊಂಡಿರೋ ಪ್ಲೇಟ್ನ ಹಾಕಿ ಮುಚ್ಚೋಣ. One two three, magic idli ready. Wow, ನೋಡಿ ನಮ್ಮ ಇಡ್ಲಿ ರೆಡಿಯಾಗಿದೆ. ಬಿಸಿದೆ ಅಪ್ಪ. ಪ್ಲೇಟ್ಗೆ ಹಾಕೋಣ. ಒಂದು, ಎರಡು. ಇಷ್ಟು ಬೇಗ ಬರ್ತಾ ಇದೆ ನೋಡಿ ಇಡ್ಲಿ. ಸ್ವಲ್ಪನೂ ಪ್ರಾಬ್ಲಮ್ ಕೊಡ್ತಾ ಇಲ್ಲ. ಪುಟಾಣಿ ಪುಟಾಣಿ ಇಡ್ಲಿ. ನಮ್ಮ ಪ್ಲೇಟ್ ಚೆನ್ನಾಗಿದೆ, ಆ ಪುಟಾಣಿ ಪ್ಲೇಟು ನೋಡಿ ರೆಡಿಯಾಗಿದೆ. ಹಾಗೆ ಸ್ವಲ್ಪ ಚಟ್ನಿ ಹಾಕೊಳ್ಳೋಣ. Chutney idli plate ready. ಒಂದು ಪ್ಲೇಟ್ ಇಡ್ಲಿ ಇಡ್ಲಿ ರೆಡಿ. ಲೈಕ್ ಮಾಡಿ, ಶೇರ್ ಮಾಡಿ.